ಮನುಷ್ಯ ವಿಜ್ಞಾನ ಮನುಷ್ಯನಿಂದ ಅವನು ಹುಟ್ಟಿದಾಗ್ಲಿಂದ ನಿರಂತರವಾಗಿ ಅವನ ಜೊತೆ ಇರಬೇಕಾದಂತ ಒಂದು ಪ್ರಕ್ರಿಯೆ ಅಂತ ಅನ್ನೋದ್ರಲ್ಲಿ ಯಾವ ಅನುಮಾನನೂ ಇಲ್ಲ. ಯಾಕೆಂದ್ರೆ ಮನುಷ್ಯ ಇವತ್ತು ಏನಪ್ಪಾ ಅಂದ್ರೆ ತನ್ಗಿರ್ತಕ್ಕಂಥ ಐದು ಜ್ಞಾನೇಂದ್ರಿಯಗಳು, ಕರ್ಮೇಂದ್ರಿಯಗಳನ್ನ ಉಪಯೋಗಿಸ್ಕೊಂಡು ಕೆಲಸ ಮಾಡ್ತಾ ಇರ್ತಕ್ಕಂಥ ಒಂದು ಅಸಲಿ ಇಂಟೆಲಿಜೆನ್ಸ್ ಅವನಲ್ಲಿದೆ. ಆದ್ರೆ ನಾವು ಈ ದೇಶದಲ್ಲಿ, ಭಾರತ ದೇಶದಲ್ಲಿ ತುಂಬಾ ಮುಂಚೆಯಿಂದಾನು ಪ್ರತಿಯೊಬ್ಬರಿಗೂ ಎಷ್ಟು ಮಹತ್ವ ಇತ್ತು, ಅವರಲ್ಲಿ ಆಗ್ತಾ ಇರ್ತಕ್ಕಂಥ ಪ್ರಕ್ರಿಯೆಗಳನ್ನ ಜನಗಳಿಗೆ ತಿಳಿಸೋ ರೀತಿ ಯಾವ್ದಿತ್ತು, ಗುರುಕುಲ ಸಿಸ್ಟಮ್ ಇರ್ಬೋದು, ಪಾಠಶಾಲಾ ಸಿಸ್ಟಮ್ ಇರ್ಬೋದು, ಅದೆಲ್ಲದರಲ್ಲೂ ವಿಜ್ಞಾನ ಜೀವನದ ಎಲ್ಲ ಕ್ಷೇತ್ರಗಳಲ್ಲಿ ಬೇಕಾಗುವಂತ ಕಾರ್ಯ ಅನ್ನೋದು ಗೊತ್ತಿತ್ತು. ಆದ್ರೆ ಬರ್ತಾ ಬರ್ತಾ ವೆಸ್ಟರ್ನ್ ಎಜುಕೇಶನ್ ಸಿಸ್ಟಮ್ ಬರಕ್ ಶುರು ಆದಾಗ್ಲಿಂದ ವಿಜ್ಞಾನನೇ ಬೇರೆ, ಆರ್ಟ್ಸೇ ಬೇರೆ, ಕಾಮರ್ಸ್ ಬೇರೆ, ಎಲ್ಲ ಬೇರೆ ಬೇರೆ ಅನ್ನೋ ತರ ಬಂತು. ಆದ್ರೆ ನೀವೇ ಯೋಚನೆ ಮಾಡಿ, ಮನುಷ್ಯ ಮಾಡೋ ಯಾವುದೇ ಕೆಲಸ ಮಾಡ್ಬೇಕಾದ್ರೂ ಆ ಕೆಲಸ ಮಾಡೋದಕ್ಕೆ ವಿಶೇಷವಾದ ಮಾಹಿತಿ ಬೇಕು, ವಿಶೇಷವಾದ ಕೌಶಲ್ಯ ಬೇಕು. ಅದೇ ವಿಜ್ಞಾನ, ತಂತ್ರಜ್ಞಾನ. ಅದನ್ನ ನಾವು ಅವನ್ ಮನುಷ್ಯನಿಂದ ದೂರ ಇಡಕ್ಕೆ ಪ್ರಯತ್ನ ಪಡ್ತಾ ಇದ್ವಿ, ವಿಜ್ಞಾನನೇ ಬೇರೆ ಅಂತ. ಆದ್ರೆ ಇವತ್ತಿನ ಪ್ರಪಂಚ ಮತ್ತೊಮ್ಮೆ ಆ ಕಡೆಗೆ ತಿರುಗ್ತಾ ಇದೆ. ಹೇಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗೆ ಎಷ್ಟು ಕೆಲಸ ನಡೀತಾ ಇದೆ, ಅದೆಲ್ಲ ಇವತ್ತೇನಪ್ಪಾ ಅಂದ್ರೆ ಮನುಷ್ಯನಲ್ಲಿ ಇರ್ತಕ್ಕಂಥ ಅಸಲಿ ಇಂಟೆಲಿಜೆನ್ಸ್ನ ಹೊರಗಡೆ ಕಾರ್ಯರೂಪಕ್ಕೆ ತರೋ ಪ್ರಯತ್ನ ಅದು. ಯಾಕೆಂದ್ರೆ ನಾವು ಮುಂಚೆಯಿಂದ ನೋಡ್ತಿರೋಂಗೆ ಮನುಷ್ಯನಲ್ಲಿ ತನ್ಗಿರ್ತಕ್ಕಂಥ ಕರ್ಮೇಂದ್ರಿಯಗಳಲ್ಲಿ ಕೆಲಸ ಮಾಡಕ್ ಆಗದೆ ಇದ್ದಾಗ ಹೆಚ್ಚಿನ ರೀತಿನಲ್ಲಿ ಬೇರೆ ಕಡೆಯಿಂದ ಮಾಡ್ಬೇಕಾದ್ರೆ ಬೇರೆ ಬೇರೆ ಸಲಕರಣೆಗಳನ್ನ ಅವನು ತಗೊಳಕ್ ಶುರು ಮಾಡ್ದ. ಮೊದ್ಲು ನಡ್ಕೊಂಡು ಹೋಗ್ಬೇಕಾದ್ರೆ ಕೇವಲ 5-6 ಕಿಲೋಮೀಟರ್ ನಡೀತಾ ಇದ್ದಿದ್ದಂತ ಸಂದರ್ಭದಲ್ಲಿ ತನ್ನ ಸುತ್ತಮುತ್ತಲಿನ ಪ್ರಾಣಿಗಳು ಇನ್ನೂ ವೇಗವಾಗಿ ಹೋಗ್ತಾ ಇದ್ದಾಗ ಅದನ್ನ ಡೊಮೆಸ್ಟಿಕೇಟ್ ಮಾಡ್ಕೊಂಡು ಅದ್ರ ಮೇಲೆ ಸವಾರಿ ಮಾಡ್ಕೊಂಡು ಹೋಗಕ್ ಶುರು ಮಾಡ್ದ. ತಾನ್ ಮಾಡೋ ಕೆಲಸ, ಕೈಯಲ್ಲಾಗೋ ಕೆಲಸ ಆಗದೆ ಇದ್ದಾಗ ಮೆಷಿನ್ಗಳನ್ನ ತಯಾರು ಮಾಡ್ದ. ಅದೇ ರೀತಿ ತಾನ್ ಯೋಚನೆ ಮಾಡೋ ರೀತಿನ ಮೆಷಿನ್ಗಳ ಮೂಲಕ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೂಲಕ ಮಾಡ್ತಾ ಇದೆ. ಆದ್ರೆ ಇದೆಲ್ಲ ಕ್ಷಮತೆ ಮನುಷ್ಯನಲ್ಲಿದೆ, ವಿಜ್ಞಾನ ತಂತ್ರಜ್ಞಾನ ಅವನಲ್ಲಿ ಅಳವಡಿಸ್ಕೊಂಡಿದೆ. ಅದನ್ನ ಕೆಲವರು ದುರುಪಯೋಗ ಮಾಡ್ಕೊಂಡು ಅವ್ರಿಗೆ ಒಂದು ರಿಚುವಲ್ ತರ ಮೌಢ್ಯತೆಯಿಂದ ಅವ್ರನ್ನ ತಪ್ಪು ದಾರಿಗೆ ಕರ್ಕೊಂಡು ಹೋಗ್ತಾರೆ ಅಥವಾ ಅವ್ರನ್ನ ಎಕ್ಸ್ಪ್ಲಾಯ್ಟ್ ಮಾಡ್ತಾರೆ. ಆ ಒಂದು ವಿಷಯವನ್ನ ಅವ್ರಿಗೆ ಮನದಟ್ಟು ಕೊಡ್ಬೇಕಾದ್ರೆ ಅವ್ರಿಗೆ ಪ್ರತಿಯೊಬ್ಬರಿಗೂ ತಮ್ಮನ್ ತಾವು ಅರ್ಥಕೊಳ್ಳೋ ಅವಕಾಶ ಮಾಡಿಕೊಟ್ಟಾಗ ಅವ್ರಿಗೆ ಸುಲಭವಾಗಿ ಅರ್ಥ ಆಗುತ್ತೆ. ಈ ಕ್ಷೇತ್ರದಲ್ಲಿ ಹುಲಿಕಲ್ ನಟರಾಜ್ ಅವರು ತಮ್ಮ ಜೀವನವನ್ನ ನಿರಂತರವಾಗಿ ಮುಡುಪಾಗಿಟ್ಟುಕೊಟ್ಟು ಈಗ ಪ್ರತಿ ಹೆಜ್ಜೆ ಹೆಜ್ಜೆಯಲ್ಲೂ ಇನ್ನ ಹೆಚ್ಚಿನ ಜವಾಬ್ದಾರಿಗಳನ್ನು ತಗೋತಾ, ಕೇವಲ ತಾವೊಬ್ಬರೇ ಅಲ್ಲ, ತಮ್ಮ ಜೊತೆ ಇರೋರ್ನು ಪ್ರೇರೇಪಿಸಿ ಸಮಾಜಕ್ಕೆ ಒಂದು ಒಳ್ಳೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಈ ರೀತಿ ಮಾಡ್ತಾ ಇರೋಂಥವ್ರು ಒಬ್ರ ಜೊತೆ ಬಂದು ನಮಗೂ ನಮ್ಮ ಹೆಸರನ್ನು ಅವ್ರ ಹಿಂದೆ ಇಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾನು ಅವ್ರಿಗೆ ಚಿರಋಣಿಯಾಗಿರ್ತೀನಿ. ಜೊತೆಗೆ ನಮ್ಮ ಕೈಲಿ ಏನ್ ಸಾಧ್ಯ ಆಗುತ್ತೋ ಅದನ್ನ ಮಾಡೋದಕ್ಕೆ ನಾನು ಸದಾ ಸಿದ್ಧನಾಗಿದ್ದೀನಿ ಅಂತ ಅವ್ರಿಗೆ ಹೇಳ್ತಾ.
ಮುಂಚೆ ಈಗ ಯಾವುದೇ ಒಂದು ವಿಷಯ ತಿಳ್ಕೊಬೇಕಾದ್ರೆ, ಆ ವಿಷಯ ತಿಳ್ಕೊಬೇಕಾದ್ರೆ ಕಾರಣ, ಇದು ಕ್ರಿಯೆ, ಅದನ್ನ ನೋಡಿ. ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಮಳೆ ಬರುತ್ತೆ ಅಂತ ಆದ್ರೆ ಮಳೆ ಯಾಕೆ ಬರುತ್ತೆ? ಇಲ್ಲಿ ಟೆಂಪ್ರೇಚರ್, ಹವಾಮಾನದಲ್ಲಿ ಮೋಡ ಬರುತ್ತೆ, ಮೋಡದಲ್ಲಿ ನೀರಿನ ಅಂಶ ಜಾಸ್ತಿ ಆದಾಗ ಅದು ಸ್ವಲ್ಪ ಎತ್ತರಕ್ಕೆ ಹೋದಾಗ ಅದು ಇನ್ನೂ ಕಡಿಮೆ ಟೆಂಪ್ರೇಚರ್ ಆಗಿ ಅದು ನೀರಿನ ರೂಪದಲ್ಲಿ ಭಾರ ಆದಾಗ ಗ್ರಾವಿಟಿಯಿಂದ ಬೀಳುತ್ತೆ. ಇವೆಲ್ಲ ಒಂದು ಪ್ರಕ್ರಿಯೆಗಳಿರ್ತಲ್ಲ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನಪ್ಪಾ ಅಂದ್ರೆ ಈ ಎಲ್ಲ ಪ್ರಕ್ರಿಯೆಗಳನ್ನ ಅರ್ಥ ಮಾಡ್ಕೊಂಡು ಮುಂಚಿಗೆ ಮುಂಚೆ ಹೇಳೋದು. ಈಗ ಟೆಂಪ್ರೇಚರ್, ನೀವು ಒಂದು ಒಲೆ ಮೇಲೆ ನೀವು ಒಂದು ನೀರಿನ ಪಾತ್ರೆ ಇಟ್ಟಾಗ ಬೆಂಕಿ ಆ ನೀರ್ಗೆ ಶಾಖ ಕೊಡ್ತಾ ಕೊಡ್ತಾ ಅದು ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ. ಅಂದ್ರೆ ನೀರಿಗೆ ನೀವು ಶಾಖ ಕೊಟ್ಟಾಗ ಅದ್ರ ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ ಅಂತ. ಈಗ ಕೆಲವು ಸರಿ ನಮ್ಗೆ ಈ ಗ್ಯಾಸ್ ಇಂದ ಹೀಟ್ ಮಾಡ್ತಾ ಇರೋದ್ ಕಾಣುತ್ತೆ, ಆದ್ರೆ ಅದೇ ಕೆಲವು ಸೂರ್ಯನ ಕಿರಣಗಳು ಇನ್ಫ್ರಾರೆಡ್ ರೇಸ್ ಅಂತ, ಅದ್ ನಮಗೆ ಕಣ್ಣಿಗೆ ಕಾಣದೇ ಇದ್ರೂನು ಅದಕ್ಕೆ ಶಾಖ ಕೊಡ್ಬೋದು. ಆ ರೀತಿ ಶಾಖ ಕೊಡುವಂತ ಕಿರಣಗಳಿದೆ ಅನ್ನೋದನ್ನ ತಿಳ್ಕೊಂಡು ಅದನ್ನ ನಿಮಗೆ ತೋರಿಸ್ಬೇಕಾದ್ರೆ ನಿಮಗೆ ಕಣ್ಣಿಗೆ ಕಾಣದೇ ಇದ್ರೂನು ಈ ಎಲ್ಲ ಪ್ರಕ್ರಿಯೆಗಳು ಇದೆ ಅನ್ನೋದನ್ನ ತೋರ್ಸೋದಕ್ಕೇನೆ ಇಂಟೆಲಿಜೆನ್ಸ್ ನ ಇನ್ನೊಂದು ಮಟ್ಟ ಅದು. ಈಗ ಮನುಷ್ಯನಲ್ಲಿ ನಮ್ಮ ಜೀವನದಲ್ಲೇನೆ ನಮ್ಮೊಳಗಡೆ ನಾನು ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ನಾವೆಲ್ಲರೂ ಒಂದು ರೋಬೋಟ್ ತರ. ನಮ್ಗೆ ಐದು ಜ್ಞಾನೇಂದ್ರಿಯಗಳಿದೆ, ಐದು ಕರ್ಮೇಂದ್ರಿಯಗಳು. ಜ್ಞಾನೇಂದ್ರಿಯಗಳು ಅಂದ್ರೆ ನಮ್ಗೆ ನೋಡಕ್ಕೆ ಕಣ್ಣಿದೆ, ಕೇಳಕ್ಕೆ ಕಿವಿ ಇದೆ, ಮೂಗಿಂದ ವಾಸನೆ ಬರುತ್ತೆ, ರುಚಿ ಬರುತ್ತೆ, ಸ್ಪರ್ಶ. ಈ ಐದು ಇಂದ್ರಿಯಗಳಿಂದ ನಮ್ಗೆ ಪ್ರಪಂಚದಲ್ಲಿ ಆಗು ಹೋಗುಗಳಿಗೆಲ್ಲ ಮಾಹಿತಿ ಸಿಗುತ್ತೆ. ಇದಕ್ ಜೊತೆಗೆ ನಮ್ಮಲ್ಲಿ ಐದು ಕರ್ಮೇಂದ್ರಿಯಗಳಿದೆ. ನಾವು ಓಡಾಡ್ಬೇಕಾದ್ರೆ ಕಾಲು ಉಪಯೋಗಿಸ್ತೀವಿ, ಏನಾದ್ರು ಕೆಲಸ ಮಾಡ್ಬೇಕಾದ್ರೆ ಕೈ ಉಪಯೋಗಿಸ್ತೀವಿ. ಈಗ ಮಾತಾಡ್ಬೇಕಾದ್ರೆ ಮಾತನ್ನ ಹೊರಡಿಸೋ ಒಂದು ಪ್ರಕ್ರಿಯೆ ಇರ್ತಕ್ಕಂಥ ಆರ್ಗನ್ಗೆನೆ ಅದು ಒಂದು. ಅದೇ ರೀತಿ ಐದು ಕರ್ಮೇಂದ್ರಿಯಗಳಿದೆ. ಈ ಎರಡನ್ನೂ ಉಪಯೋಗಿಸ್ಕೊಂಡು ನಮ್ಮೊಳಗಡೆ ಒಂದು ನೀವೇನು ಪ್ರೋಸೆಸರ್ ಅಂತೀರಾ, ಕಂಪ್ಯೂಟರ್ ಪ್ರೋಸೆಸರ್, ಆ ರೀತಿಯ ಪ್ರೋಸೆಸರ್ ನಮ್ಮೊಳಗಿದೆ. ಆ ಪ್ರೋಸೆಸರು ನಾವು ಹುಟ್ಟಿದಾಗ್ಲಿಂದ ಹಿಡಿದು ನಿರಂತರವಾಗಿ ನಮ್ಮೊಳಗೆ ಕೆಲಸ ಮಾಡ್ತಾ ಇರುತ್ತೆ. ಮಗು ತಾನು ಹೊರಗಡೆ ತಾಯಿ ಹೊಟ್ಟೆಯಿಂದ ಹೊರಗಡೆ ಬಂದಾಗ ತನ್ನ ಸುತ್ತಮುತ್ತಲು ಏನ್ ಕೇಳಿಸ್ಕೊತಾ ಇದೆ ಅದು ಬರೀ ಶಬ್ದ. ಅವಾಗ ಆ ಶಬ್ದಕ್ಕೆ ಅರ್ಥ ಕಲ್ಪಿಸ್ಕೊಡೋದು ಆ ಪ್ರೋಸೆಸರು. ಈ ರೀತಿ ಶಬ್ದ ಬಂದಾಗ ಇದನ್ನ ನೀವು ಕುರ್ಚಿ ಅಂತೀರಾ ಅಥವಾ ನೀರು ಅಂತೀರಾ, ಅದಕ್ಕೆ ಒಂದಕ್ಕೊಂದು ಹೊಂದಾಣಿಕೆ ಇಟ್ಟು ಆ ಪ್ರೋಸೆಸರ್ ಕೆಲಸ ಮಾಡ್ತಾ ಹೋಗುತ್ತೆ. ಇನ್ನೊಂದೇನ್ ಮಾಡ್ತದು ಅಂದ್ರೆ ತನ್ನೊಳಗಡೆ ಇರ್ತಕ್ಕಂಥ ಮಾತು ಹೊರಡಿಸೋ ಪ್ರಕ್ರಿಯೆಗೆ ಏನೆಲ್ಲ ಕಮಾಂಡ್ಗಳು ಬೇಕು ಅದನ್ನ ಜನರೇಟ್ ಮಾಡುತ್ತದು. ಅಂದ್ರೆ ಈಗ ಹೆಂಗೆ ಒಂದು ಮೆಷಿನ್ ಅಲ್ಲಿ ನೀವು ಅಳವಡಿಸ್ತೀರಾ, ಆ ರೀತಿ ನಮ್ಮಲ್ಲಿರ್ತಕ್ಕಂಥ ಪ್ರೋಸೆಸರು ಶಬ್ದಗಳನ್ನ ಕೇಳಿ ನಮ್ಮ ಸುತ್ತಮುತ್ತಲು ಏನ್ ನಡೀತಾ ಇದೆ ಅದನ್ನ ನೋಡಿ ನಾವು ಅದೇ ರೀತಿ ಕೆಲಸ ಮಾಡೋ ಹಂಗೆ ಆ ಪ್ರೋಸೆಸರು ಕಮಾಂಡ್ ಕೊಡುತ್ತೆ. ಈಗ ನಾವು ಕೈಯಿಂದ ಏನಾದ್ರು ಎತ್ತಬೇಕಾದ್ರೆ ನಾವು ಒಂದು ರೋಬೋಟ್ ಆದ್ರೆ ಕೈ ಹೆಂಗ್ ಕೆಲಸ ಮಾಡ್ಬೇಕು, ನೀನ್ ಹಿಂಗ್ ಮೂವ್ ಆಗು, ಇಲ್ಲಿ ಕೆಳಗಡೆ ಹೋಗು, ಇದನ್ನ ಹಿಡ್ಕೋ ಅಂದ್ರೆ ಪ್ರತಿಯೊಂದು ಕೆಲ್ಸಕ್ಕೂ ಒಂದೊಂದು ಇನ್ಸ್ಟ್ರಕ್ಷನ್ ಬೇಕು. ಆ ಇನ್ಸ್ಟ್ರಕ್ಷನ್ ಎಲ್ಲ ನಮ್ಮೊಳಗಡೆ ಇರ್ತಕ್ಕಂಥ ಈ ಕಂಟ್ರೋಲರ್ ಮಾಡುತ್ತೆ. ಅಂದ್ರೆ ಈ ಕಂಟ್ರೋಲರು ನಿರಂತರವಾಗಿ ನೀವು ಹುಟ್ಟಿದಾಗ್ಲಿಂದ ನೀವು ಈ ಪ್ರಪಂಚ ಬಿಟ್ಟು ಹೋಗೋವರ್ಗುನು ನಿಮ್ಮೊಳಗಡೆ ಕೆಲಸ ಮಾಡ್ತಾ ಇರುತ್ತೆ. ಅದು ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಂಡು ಹಂತ ಹಂತವಾಗಿ ಮನುಷ್ಯ ಏನ್ ಮಾಡಿದಾನೆ ಇವತ್ತು, ಹೊರಗಡೆ ಮೆಷಿನ್ಗಳನ್ನ ತಯಾರು ಮಾಡಿದ್ದಾನೆ. ನಿಮ್ಗೊಂದು ಉದಾಹರಣೆ ಸಿಂಪಲ್ ಆಗಿ ಕೊಡ್ಬೇಕು ಅಂದ್ರೆ, ಈಗ ನಾನು ಮುಂಚೆ ಹೇಳ್ದಂಗೆ ತಾಯಿ ಹೊಟ್ಟೆಯಿಂದ ಮಗು ಹೊರಗಡೆ ಬಂದಾಗ ಅದಕ್ಕೂ ಈ ಐದು ಇಂದ್ರಿಯಗಳಿದೆ, ಕರ್ಮೇಂದ್ರಿಯಗಳಿದೆ. ಆ ಕಂಟ್ರೋಲರು ಯಾವ ರೀತಿ ಕೆಲಸ ಮಾಡೋದಕ್ಕೆ ತನ್ನನ್ನು ತಾನು ಪ್ರೇರೇಪಿಸ್ಕೊಳ್ಳುತ್ತೆ ಅಂದ್ರೆ, ನಿಮ್ ಸುತ್ತಮುತ್ತಲು ಏನ್ ನಡೀತಾ ಇದೆ ಅದನ್ನ ನೋಡು, ನಿನ್ನೊಳಗೆ ಅದನ್ನ ಅಳವಡಿಸ್ಕೋ ಅಂತ ಒಂದು ಇನ್ಸ್ಟ್ರಕ್ಷನ್ ಅದಕ್ಕೆ. ಅದನ್ನ ನೋಡಿ ಕೇಳಿ ತಿಳ್ಕೊಳ್ತಾ ಬರುತ್ತೆ. ಅದೇ ನೀವು ಎಷ್ಟೋ ಸರಿ ನೋಡಿದಾಗ ಮಗು ಅದಕ್ಕೇನಾದ್ರು ಇಷ್ಟ ಆದ್ರೆ ನಿಮ್ಮ ಹತ್ರ ಅದನ್ನ ಮತ್ ಮತ್ ಮಾಡು ಅಂತ ಮಾಡಿಸುತ್ತೆ, ರಿಪೀಟ್ ಮಾಡಿಸುತ್ತೆ. ನೀವೇ ಯೋಚನೆ ಮಾಡಿದ್ರೆ ಏನಕ್ಕೆ ಹಂಗ್ ರಿಪೀಟ್ ಮಾಡಿಸುತ್ತೆ? ನೀವೇನಾದ್ರು ಕಲಿಬೇಕು ಅಂದ್ರೆ ನೀವು ಅದನ್ನ ಮತ್ತೆ ಮತ್ತೆ ಮಾಡಿದಾಗ ನೀವು ಅದರಲ್ಲಿ ಪ್ರೊಫಿಷಿಯಂಟ್ ಆಗ್ತೀರಾ. ಮ್ಯೂಸಿಕ್ ಇರ್ಬೋದು, ಯಾವುದೇ ಕೆಲಸನೂ ನೀವು ಅದನ್ನ ನಿಷ್ಣಾತರಾಗ್ಬೇಕಾದ್ರೆ ಅದರಲ್ಲಿ ಮತ್ತೆ ಮತ್ತೆ ಪ್ರಾಕ್ಟೀಸ್ ಮಾಡಿದ್ರೆ ಆಗುತ್ತೆ. ಮಗು ಕೂಡ ಅದೇ ಕೆಲಸ ಮಾಡೋದು. ತಾನು ಚಿಕ್ಕಂದಿದ್ದಾಗ ಸುತ್ತಮುತ್ತಲು ಏನ್ ನಡೀತಾ ಇದೆ ಅದನ್ನು ತನ್ನಲ್ಲಿ ಅಳವಡಿಸ್ಕೊಳ್ಳೋದಕ್ಕೆ ಮತ್ತೆ ಮತ್ತೆ ನೋಡಿದಾಗ ಅದಕ್ಕೆ ಮಾಡಕ್ ಗೊತ್ತಾಗುತ್ತೆ. ಅದು ಮಾಡ್ತಾ ಮಾಡ್ತಾ ಫೀಡ್ಬ್ಯಾಕ್ ತಗೊಳುತ್ತೆ, ಮುಂದೆ ಬರುತ್ತೆ. ಅಂದ್ರೆ ಈ ಪ್ರೋಸೆಸರ್ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅದನ್ನ ಅರ್ಥಕೊಂಡು ಅದೇ ರೀತಿ ಹೊರಗಡೆ ಮಾಡೋ ಮೆಷಿನ್ನ ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ. ಇನ್ನು ಒಂದೆರಡು ಸಣ್ಣ ಉದಾಹರಣೆಗಳು ಕೊಟ್ಟು ನಿಮ್ಗೆ ಇದ್ ಮಾಡ್ತೀನಿ. ಈಗ ತುಂಬಾ ಮುಂಚೆ ಮನುಷ್ಯ ಏನ್ ಮಾಡ್ಬೇಕಾಗಿತ್ತು? ತನ್ನ ಜೀವ ಉಳಿಸ್ಕೋಬೇಕಾದ್ರೂ ದೊಡ್ಡ ದೊಡ್ಡ ಪ್ರಾಣಿಗಳ ಜೊತೆ ಫೈಟ್ ಮಾಡ್ಬೇಕಾಗಿತ್ತು. ತನ್ನ ಕೈಯಲ್ಲಿ ಅಷ್ಟು ಸಾಮರ್ಥ್ಯ ಇರಲಿಲ್ಲ. ಅವಾಗ ಆತ ಏನ್ ಮಾಡ್ದ? ಸುತ್ತಮುತ್ತಲು ಏನಾರು ಒಂದು ಸಣ್ಣ ಟೂಲ್ ಸಿಗುತ್ತಾ ಅಂತ ನೋಡ್ದ. ಕಲ್ ಕಾಣಿಸ್ತು. ಕಲ್ ತಗೊಂಡು ಚೂಪಾಗಿ ಮಾಡ್ಕೊಂಡು ಚೂಪಾಗಿರೋ ಕಲ್ಲಿಂದ ಪ್ರಾಣಿಗೆ ಹೊಡೆದಾಗ ಆ ಪ್ರಾಣಿಗೆ ಹೆಚ್ಚು ಪೆಟ್ಟು ಬಿತ್ತು, ಅವನಿಗೆ ಸ್ವಲ್ಪ ಶಕ್ತಿ ಬಂತು. ಅದೇ ರೀತಿ ಒಂದು ಕೋಲ್ ತಗೊಂಡ, ಕೋಲಿಂದ ಫೈಟ್ ಮಾಡಕ್ಕೆ. ಆಮೇಲೆ ಆ ಕೋಲ್ನ ಬಿಲ್ ತರ ಮಾಡಿ ಬಿಲ್ಲು ಬಾಣ ದೂರದಿಂದ ಮಾಡೋದು. ಅದೇ ರೀತಿ ಪ್ರಾಣಿಗಳು ತನ್ಗಿಂತ ಫಾಸ್ಟ್ ಆಗಿ ನಡೀತಾ ಇದೆ ಅಂದಾಗ ಅದ್ರ ಮೇಲೆ ಸವಾರಿ ಮಾಡಿ ಅದನ್ನ ಪಳಗಿಸ್ಕೊಂಡು ಹೋದ. ಹಂಗೆ ಪಕ್ಷಿಗಳು ಹಾರೋದ್ ನೋಡ್ದ. ಇವತ್ತು ವಿಮಾನಗಳನ್ನ ತಯಾರಿಸಿದಾನೆ, ರಾಕೆಟ್ಗಳು ತಯಾರಿಸಿದಾನೆ. ಅದೇ ರೀತಿ ಮುಂಚೆ ಮುಂಚೆ ಕೈಯಲ್ಲಿ ಕೆಲಸ ಮಾಡೋದನ್ನ ಕಡಿಮೆ ಮಾಡಕ್ಕೆ ಯಾವ ರೀತಿ ಮೆಷಿನ್ಗಳು ಮಾಡ್ಬೇಕು ಅದನ್ನ ಮಾಡ್ತಾ ಬಂದ. ಅದೆಲ್ಲ ಆದ್ಮೇಲೆ ಇವತ್ತು ತಾನು ಯೋಚನೆ ಮಾಡೋ ರೀತಿ ಏನು, ಅದನ್ನ ಯಾವ ರೀತಿ ಹೊರಗಡೆ ಮಾಡ್ಬೇಕು, ಅದರಿಂದ ಸಿಂಪಲ್ ಕ್ಯಾಲ್ಕುಲೇಟರ್ಸ್ ಮಾಡ್ದ. ಮುಂಚೆ ಗಣಕಯಂತ್ರಗಳು ಮಾಡ್ದ, ಆಮೇಲೆ ಕ್ಯಾಲ್ಕುಲೇಟರ್ ಬಂತು, ಈಗ ಕಂಪ್ಯೂಟರ್ ಬಂತು. ಅದರಲ್ಲೆಲ್ಲ ಹೆಂಗ್ ಕೆಲಸ ಮಾಡ್ತಾ ಇದೆ ಅಂದ್ರೆ, ಮನುಷ್ಯ ತನ್ನೊಳಗಡೆ ಇರ್ತಕ್ಕಂಥ ಈ ಪ್ರೋಸೆಸರ್ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅನ್ನೋದನ್ನ ಯೋಚಿಸ್ಕೊಂಡು ಅದೇ ರೀತಿ ಹಂತ ಹಂತವಾಗಿ ಮಾಡ್ತಾ ಇವತ್ತು ಬೆಳೀತಾ ಇದ್ದಾನೆ. ಈ ನಿಟ್ಟಿನಲ್ಲಿ ನೀವು ನೋಡಿದಾಗ ಈ ಅಸ್ಲಿ ಇಂಟೆಲಿಜೆನ್ಸ್ ಬೇರೆ ಏನೂ ಇಲ್ಲ, ನಿಮ್ಮಲ್ಲಿರ್ತಕ್ಕಂಥ ಅಸ್ಲಿ ಇಂಟೆಲಿಜೆನ್ಸ್ ನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಗಿ ಮಾಡ್ತಾ ಇದೀವಿ. ಆದ್ರೆ ಪ್ರಕೃತಿಯಲ್ಲಿ ನಡೀತಾ ಇರ್ತಕ್ಕಂಥ ಕೆಲ್ಸಗಳಲ್ಲಿ ಅದು ಎಷ್ಟು ಎಫಿಷಿಯಂಟ್ ಆಗಿ ಮಾಡುತ್ತೆ ಅಂದ್ರೆ, ಈಗ ಒಬ್ಬ ಮನುಷ್ಯ ಏನ್ ಕೆಲಸ ಮಾಡ್ತಾನೆ ಅದನ್ನ ಸುಮಾರು 20ರಿಂದ 40 what power ಅಷ್ಟೇ ಬೇಕಾಗಿರೋದು. ಆದ್ರೆ ಇವತ್ತು ನಾವೇನಾದ್ರು ಒಂದು ಅಂತ ಮೆಷಿನ್ ಮಾಡ್ಬೇಕು ಅಂದ್ರೆ ಟೆರಾವಾಟ್ಸ್ ಆಫ್ ಪವರ್ ಬೇಕು. ನಮ್ಗಿನ್ನೂ ಅಷ್ಟು ಎಫಿಷಿಯನ್ಸಿ ಇಲ್ಲ. ಆದ್ರೆ ಹಂತ ಹಂತವಾಗಿ ನಡೀತಾ ಇದೆ. ಮುಂದೆ ಒಂದಲ್ಲ ಒಂದ್ ಸಮಯದಲ್ಲಿ ಇದನ್ನ ನಡೆಯುತ್ತೆ. ಈಗ ಡಯಾಲಿಸಿಸ್ ಬಗ್ಗೆನೇ ನೋಡಿದ್ರೆ ಇದೇನು ಒಂದು ಪ್ರಕ್ರಿಯೆ ಮನುಷ್ಯನ ಬಾಡಿ ಒಳಗೆ ನಡೀತಾ ಇರೋದು. ಅದರಲ್ಲಿ ಕಾರ್ಯಕ್ಷಮತೆ ಕಡಿಮೆ ಆದಾಗ ಅದಕ್ಕೆ ಅನುಕೂಲವಾಗಿ ಒಂದು ಮೆಷಿನ್ ಮೂಲಕ ಮಾಡೋ ಒಂದು ಪ್ರಯತ್ನ. ಅದೇ ರೀತಿ ಎಲ್ಲ ಮೆಷಿನ್ಗಳು ಈಗ ಡಾಕ್ಟರ್ಗಳು ಮಾಡೋದು, ಮನುಷ್ಯ ಎಲ್ಲ ಕ್ಷೇತ್ರದಲ್ಲೂ ತನ್ನಲ್ಲಿ ಇರ್ತಕ್ಕಂಥ ಅಸ್ಲಿ ಇಂಟೆಲಿಜೆನ್ಸ್ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅಂತ ಅರ್ಥ ಮಾಡ್ಕೊಂಡು ಅದನ್ನ ಕಾರ್ಯರೂಪಕ್ಕೆ ಬೇರೆ ಬೇರೆ ರೀತಿನಲ್ಲಿ ತರೋದನ್ನೇ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ನೀವು ಕೂಡ ನಿಮ್ಮೊಳಗೆ ಇನ್ನೆಲ್ಲ ಕೆಲಸ ಹೆಂಗ್ ನಡೀತಾ ಇದೆ ಅಂತ ಯೋಚನೆ ಮಾಡ್ತಾ ಹೋದ್ರೆ ನಿಮ್ಮಲ್ಲಿರೋ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನ ನೀವೇ ಅರ್ಥ ಮಾಡ್ಕೊಂಡು ನಿಮ್ಮ ಮುಂದಿನ ಜೀವನದಲ್ಲಿ ಅದನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳೋ ಅವಕಾಶ ಕೂಡ ಇದೆ. ಅಂದ್ರೆ ಸಾಮಾನ್ಯವಾಗಿ ಈ ಹುಲಿಕಲ್ ನಟರಾಜನವರು ಇವಾಗ ಏನು ಮೌಢ್ಯತೆ ಬಗ್ಗೆ ಹೇಳ್ತಾ ಇದ್ದಾರೆ, ಅದು ಒಂದು ನಮ್ಮನ್ನು ನಾವು ಅರಿತುಕೊಳ್ಳದೆ ಇದ್ದಾಗ ಆಗುವ ಅನಾಹುತಗಳದು. ಪ್ರತಿಯೊಬ್ಬರಲ್ಲೂ ಈ ಎಲ್ಲ ಕ್ಷಮತೆ ಇದೆ. ಆದ್ರೆ ಪ್ರಪಂಚ ಏನ್ ಮಾಡ್ತಾ ಇದೆ, ಬೇರೆಯವ್ರನ್ನ ಯಾವ ರೀತಿ ಎಕ್ಸ್ಪ್ಲಾಯ್ಟ್ ಮಾಡ್ಬೋದು ಅನ್ನೋದನ್ನ ಗಮನದಲ್ಲಿಟ್ಕೊಂಡು ಆ ಕ್ಷೇತ್ರದಲ್ಲಿ ಜಾಸ್ತಿ ಮುಂದೆ ಹಾಕ್ತಾ ಇದೆ ಹೊರತು ಬೇರೆಯವ್ರಿಗೆ ಯಾವ ರೀತಿ ಉಪಯೋಗ ಆಗುತ್ತೆ, ಯಾವುದೇ ಒಂದು ಆವಿಷ್ಕಾರ ಆದಾಗ ಆ ಆವಿಷ್ಕಾರದ ಉಪಯೋಗ ಹೇಗೆ ಜನಸಾಮಾನ್ಯರಿಗೆ ಆಗ್ಬೇಕು ಆ ರೀತಿ ಯೋಚನೆ ಮಾಡಿದಾಗ, ಈಗ ನೀವೆಲ್ಲ ಸೇರ್ಕೊಂಡು ಹೇಗೆ ಮೌಢ್ಯತೆನ ಹೊರಗೆ ಮಾಡಕ್ಕೆ ಅವ್ರಿಗೆ ಎಲ್ಲದರಲ್ಲೂ ಒಂದು ವಿಜ್ಞಾನದ ತಳಹದಿ ಇದೆ. ಆದ್ರೆ ನನಗೊತ್ತಿರೋ ವಿಜ್ಞಾನ ನಿಮ್ಗೆ ಉಪಯೋಗ ಆಗದೆ ಇರೋ ರೀತಿನಲ್ಲಿ ನನ್ನ ಸ್ವಾರ್ಥಕ್ಕೋಸ್ಕರ ಉಪಯೋಗಿಸ್ಕೊತಾ ಇದ್ರೆ ಅದು ಈ ಒಂದು ಪವಾಡ ಅಂತೆಲ್ಲ ಏನ್ ಹೇಳ್ತೀವಿ, ಅದೆಲ್ಲದರ ಹಿಂದೆನೂ ಒಂದು ವಿಜ್ಞಾನದ ತಂತ್ರಜ್ಞಾನದ ಇದೇ ಇದೆ, ಕುರು ಅದ್ರಲ್ಲಿ ಇದ್ದೇ ಇದೆ. ಅಂದ್ರೆ ಮನುಷ್ಯ ನಾರ್ಮಲ್ ಆಗಿ ಏನ್ ಮಾಡ್ತಾನೆ ಯಾವಾಗ್ಲೂ ಅಂದ್ರೆ, ಬೇರೆಯವರಿಗೆ ಗೊತ್ತಿಲ್ಲದೆ ಇರೋ ಒಂದು ಜ್ಞಾನ ನನ್ನ ಹತ್ರ ಇದ್ದಾಗ ಅದನ್ನ ನಾನು ಹೆಂಗ್ ಉಪಯೋಗಿಸ್ಕೊಂಡು ನನ್ನಗೋಸ್ಕರ ಅಥವಾ ನನ್ನ ಒಂದ್ ಸಣ್ಣ ಗ್ರೂಪ್ಗೋಸ್ಕರ ಮುಂದೆ ಹೋಗ್ಬೋದು. ಇದು ನಿರಂತರವಾಗಿ ಪ್ರಪಂಚದಲ್ಲಿ ನಡೀತಾ ಇರೋ ವಿಷಯ. ಅದ್ರ ಮಧ್ಯೆನೂ ನಿಮ್ಮಂತವರೆಲ್ಲ ಸೇರ್ಕೊಂಡು ಬರೀ ನಮ್ ಸ್ವಾರ್ಥ ಅಲ್ಲ, ಬೇರೆಯವ್ರಿಗೂ ಒಳ್ಳೇದಾಗೋ ರೀತಿನಲ್ಲಿ ಯಾವ ರೀತಿ ಕೆಲಸ ಮಾಡ್ಬೋದು ಅಂತ ಯೋಚನೆ ಮಾಡಿ ಮಾಡಕ್ ಬರ್ತಿರಲ್ಲ, ಅದೆಲ್ಲಕ್ಕೂ ಪ್ರೇರಣೆ ಆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹುಡುಕ್ತಾ ಇರೋ ಅಸ್ಲಿ ಇಂಟೆಲಿಜೆನ್ಸ್ ನಮ್ಮಲ್ಲಿರೋದು ಅಷ್ಟೇ.